Dharmasthala ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಪ್ರತಿನಿತ್ಯ ಟ್ವಿಸ್ಟು ಟ್ವಿಸ್ಟು ಟ್ವಿಸ್ಟು, ಈ ಟ್ವಿಸ್ಟ್ಗಳನ್ನು ಹೇಳಿ ಹೇಳಿ ನಾವು ಟ್ವಿಸ್ಟ್ ಆಗ್ತಾ ಇದ್ದೀವಿ, ಕೇಳಿದವರು ಕೂಡ ಟ್ವಿಸ್ಟ್ ಆಯ್ತವ್ರೆ. ಇಲ್ಲಿ ಏನು ವಿಚಾರ ಅನ್ನೋದು ಮಾತ್ರ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅಸಹಜ ಸಾವುಗಳ ತನಿಖೆಗೆ ಮತ್ತೆ SITಗೆ ದೂರನ್ನ ನೀಡಲಾಗಿದೆ. UDR ಆಗದ ಪ್ರಕರಣದ ಬಗ್ಗೆ SITಗೆ ದೂರು ನೀಡಲಾಗಿದೆ. ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಈಗ ಈ ದೂರನ್ನ ನೀಡುವ ಮುಖೇನ ಮುನ್ನೆಲೆಗೆ ಬಂದಿದ್ದಾರೆ.
Dharmasthala ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅಸಹಜ ಸಾವುಗಳ ತನಿಖೆಗೆ ಮತ್ತೆ ಎಸ್ಐಟಿಗೆ ದೂರು ಕೊಡಲಾಗಿದೆ. ಯುಡಿಆರ್ ಆಗದ ಪ್ರಕರಣದ ಬಗ್ಗೆ ಎಸ್ಐಟಿಗೆ ದೂರು. ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಅಸಹಜ ಸಾವುಗಳ ತನಿಖೆ ಆಗ್ಬೇಕು ಅಂತ ಹೇಳಿ ಇದೀಗ ಎಸ್ಐಟಿಗೆ ದೂರು ಕೊಡಲಾಗಿದೆ. ಯುಡಿಆರ್ ಯಾವ್ದೆಲ್ಲ ಆಗಿಲ್ವೋ ಅಂತಹ ಪ್ರಕರಣಗಳ ಬಗ್ಗೆ ಎಸ್ಐಟಿಗೆ ದೂರು ಕೊಟ್ಟಿದ್ದಾರೆ. ಕಾರಣ ಇಲ್ಲಿ ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾರೆ. ಹಾಗಾದ್ರೆ ಈಗಾಗಲೇ ಸೌಜನ್ಯ ಪರ ಹೋರಾಟಗಾರರು ಎಸ್ಐಟಿಗೆ ದೂರು ಕೊಡೋದಿಕ್ಕೆ ಮುಂದೆ ಬಂದಿದ್ರು. ಹಾಗಾಗಿ ಇದು ಕೂಡ ಒಂದು ಬಿಗ್ ಟ್ವಿಸ್ಟ್, ಮತ್ತೊಂದು ಟರ್ನ್ ಅಂತ ಹೇಳ್ಬೋದು ಧರ್ಮಸ್ಥಳ ಪ್ರಕರಣದಲ್ಲಿ. ಹಾಗಾಗಿ ಸೌಜನ್ಯ ಪರ ಹೋರಾಟಗಾರರು ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಒಂದು Dharmasthala case ವಿಚಾರ ಅಂತ ಬಂದಿದ್ದಾಗ ನಿನ್ನೆ ಅಷ್ಟೇ ಧರ್ಮಸ್ಥಳದಲ್ಲಿ ಈ ಒಂದು ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಸೌಜನ್ಯ ಪರ ಹೋರಾಟಗಾರರು, ಸೌಜನ್ಯ ಅವರ ತಾಯಿ ಕುಸುಮಾವತಿ ಇರ್ಬೋದು ಅಥವಾ ಬೇರೆ ಬೇರೆ ಹೋರಾಟಗಾರರು ಗಿರೀಶ್ ಮಟ್ಟಣ್ಣ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಎಸ್ಐಟಿಗೆ ದೂರು ಕೊಡ್ಲಿಕ್ಕೆ ಮುಂದಾಗಿದ್ರು. ಇದೀಗ ಯುಡಿಆರ್ ಆಗದ ಪ್ರಕರಣಗಳ ಬಗ್ಗೆ ಎಸ್ಐಟಿಗೆ ದೂರು ಕೊಡಬೇಕು ಅಂತ ಹೇಳಿ ಮುಂದಾಗಿದ್ದಾರೆ. ಸೌಜನ್ಯ ಪರ ಹೋರಾಟಗಾರರು ಈ ಕೇಸಲ್ಲಿ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾರಣ ಇದು ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಅಂತ ಹೇಳ್ಬೋದು. ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವು ಹಿನ್ನೆಲೆ ಇದೀಗ ಮತ್ತೊಂದು ಯುಡಿಆರ್ ಆಗದ ಪ್ರಕರಣದ ಬಗ್ಗೆ ಎಸ್ಐಟಿಗೆ ದೂರು ಕೊಟ್ಟಿದ್ದಾರೆ. ಸೌಜನ್ಯ ಪರ ಹೋರಾಟಗಾರರಿಂದ ಅಲರ್ಟ್ ಆಗ್ತಾ ಇದ್ದಾರೆ. ಎಸ್ಐಟಿ ಕಚೇರಿಗೆ ಸೌಜನ್ಯ ಹೋರಾಟಗಾರರಿಂದ ದೂರು ಕೊಡಲಾಗಿದೆ. ಮಟ್ಟಣ್ಣನವರ್, ಜಯಂತ್ ಟಿ, ಸೌಜನ್ಯ ತಾಯಿ ಕುಸುಮಾವತಿ ಭೇಟಿ ಕೊಟ್ಟಿದ್ರು. ಎಸ್ಐಟಿ ಕಚೇರಿಗೆ 12 ಮಂದಿ ಹೋರಾಟಗಾರರು ಭೇಟಿಯನ್ನ ಕೊಟ್ಟಿರುವಂತದ್ದು. ಎಸ್ಐಟಿ ಮುಂದಿನ ನಡೆಯತ್ತ ಎಲ್ಲರ ಚಿತ್ತ ಇವಾಗ. ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ ಮತ್ತೆ ಚುರುಕಾಗ್ತಾ ಇದೆ. ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತಂದ್ರೆ ಇಲ್ಲಿ ಏನ್ ಮಾಡ್ಬೇಕಾಗತ್ತೆ? ಕುಟುಂಬಸ್ಥರು ಮನವಿ ಸಲ್ಲಿಸಬೇಕಾಗತ್ತೆ. ಅಸಹಜ ಸಾವುಗಳ ಪ್ರಕರಣ ಏನಿದೆ ಇದರಲ್ಲಿ ಯಾವ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ ಅಂತ ಹೇಳಿ ಒಂದಷ್ಟು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಇದೀಗ ಸೌಜನ್ಯ ಪರ ಹೋರಾಟಗಾರರು ಯಾರೆಲ್ಲ ಇದ್ದಾರೋ ಎಲ್ಲರೂ ಕೂಡ ಇದೀಗ ಮತ್ತೊಮ್ಮೆ ಮುಂದೆ ಬಂದು ಈ ರೀತಿಯಾಗಿ ದೂರನ್ನ ಕೊಡ್ತಾ ಇರುವಂತದ್ದು. ಮತ್ತೆ ತನಿಖೆ ಆಗ್ಬೇಕು ಅಂತ ಹೇಳಿ SIT ಮುಂದಿನ ನಡೆಯತ್ತ ಎಲ್ಲರ ಚಿತ್ತ ಈಗ ಸದ್ಯಕ್ಕೆ ಇದೆ.
ಸೌಜನ್ಯ ಪರ ಹೋರಾಟಗಾರರಿಂದ SITಗೆ ದೂರು. ಸೌಜನ್ಯಗೆ ನ್ಯಾಯ ಸಿಗಬೇಕಾದ್ರೆ ಮರು ತನಿಖೆ ಆಗುತ್ತಾ ಅನ್ನುವಂತ ಪ್ರಶ್ನೆ. ಈಗ ಮರು ತನಿಖೆಗೆ ಸೌಜನ್ಯ ಕುಟುಂಬಸ್ಥರು ಮನವಿ ಸಲ್ಲಿಕೆ ಮಾಡಿದ್ದಾರೆ. ಅಸಹಜ ಸಾವುಗಳಿಗೆ ಕಾರಣ ಯಾರು? ಇಲ್ಲಿವರೆಗಿನ ತನಿಖಾ ತಂಡಗಳಿಂದ ಬಂದ ಉತ್ತರ ಏನು? ಸೌಜನ್ಯ ಕೊಲೆಯಾಗಿ 13 ವರ್ಷ ಆದ್ರೂ ಸಿಗದ ನ್ಯಾಯ. ಆಯ್ತಾ ನೋಡಿ, ಅಸಹಜ ಸಾವುಗಳಿಗೆ ಕಾರಣ ಯಾರು? ಈ ಮುಖೇನ ಸೌಜನ್ಯಳಿಗೆ ನ್ಯಾಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆ. ಇನ್ನು ನೆಕ್ಸ್ಟ್ ಮತ್ತೆ ಚುರುಕಾದ ಚಿನ್ನಯ್ಯ ತಂದು ಕೊಟ್ಟಿದ್ದ ಬುರುಡೆ ಕತೆ. ರೆಬೆಲ್ ಟಿವಿಯಲ್ಲಿ ಇದೇ ಎಕ್ಸ್ಕ್ಲೂಸಿವ್. ತಲೆಬುರುಡೆ ಪುರುಷನದ್ದ ಅನ್ನೋದನ್ನ ವರದಿ ಕೊಟ್ಟಿದ್ದ FSL ಆ ಪುರುಷನ ಬಗ್ಗೆ ಮಾಹಿತಿ ಕಲೆ ಹಾಕಲು ಮುಂದಾಗಿರೋ SIT ಯಾವ ಊರಿನ ಪುರುಷ ಅನ್ನೋದನ್ನ ಪತ್ತೆಗೆ ಮುಂದಾಗಿದೆ ಈಗ SIT. ಯಾವ ಊರಿನವನು, ಏನ್ ಕತೆ? ಸೊ ಹಂಗಾಗಿ ಇನ್ನು ನಿನ್ನೆ ಹೇಳಿದಂತ ಡೆಂಟಲ್ ಕ್ಲಿನಿಕ್ ಕತೆ ಈಗ ಹೇಳ್ತೀವಿ ಕೇಳಿ, ಯಾಕೆ ಡೆಂಟಲ್ ಕ್ಲಿನಿಕ್ಗೆ ಹೋಗಿದ್ದು ಅಂತ ನೋಡಿ. ಇಲ್ಲಿ ಬುರುಡೆ ಕೇಸ್ ಭೇದಿಸಲು ಡೆಂಟಲ್ ಕ್ಲಿನಿಕ್ಗೆ SIT ಭೇಟಿ. SITಯಿಂದ ಡೆಂಟಲ್ ಕ್ಲಿನಿಕ್ನಲ್ಲಿದ್ದ ಹಲ್ಲುಗಳ ಸ್ಯಾಂಪಲ್ ಸಂಗ್ರಹ. 3ಕ್ಕೂ ಹೆಚ್ಚು ಹಲ್ಲುಗಳ ಸ್ಯಾಂಪಲ್ ಕಲೆಕ್ಟ್ ಮಾಡಿದ SIT. Seize ಮಾಡಿರುವ ಹಲ್ಲುಗಳನ್ನು FSLಗೆ ಕಳುಹಿಸಿರುವ SIT. SIT ಕಳುಹಿಸಲಿರುವ ಹಲ್ಲುಗಳನ್ನು ಹೋಲಿಕೆ ಮಾಡಲಿರುವ ತಜ್ಞರು. ಹಾಗಾದ್ರೆ ನಾವು ಒಂದಷ್ಟು ನಿನ್ನೆ ರೋಶ್ನಿ, ನಿನ್ನೆ ಒಂದಷ್ಟು ಇದ್ರ ಬಗ್ಗೆ ನಾವು ಮಾತಾಡಿದ್ವಿ, ನೆನಪಿದೆಯಾ ನಿಮ್ಗೆ?
ಹೌದು ಹೌದೌದು, ನಿನ್ನೆ ಸೇಮ್ ಹೌದು ಹೌದು.
ಈ ಟಾಪಿಕ್ ಬಗ್ಗೆ ಯಾಕಿರಬಹುದು ಅಂತ ಅದರಲ್ಲಿ ನಾನು ಒಂದಷ್ಟು ಪಾಯಿಂಟ್ಸ್ ಹೇಳಿದ್ದೆ.
ಹ್ಮ್
ಅಲ್ಲಿರುವಂತ ಏನೋ ಡೆಂಟಲ್ ಇಂದ ತಗೊಬಂದು ಇಲ್ಲಿಗೆ ಮ್ಯಾಚ್ ಮಾಡ್ಬೋದೋ ಗೊತ್ತಿಲ್ಲ ಅಂತ.
ಹ್ಮ್
ಸೊ ನೋಡಿ, ಅದೇ ಪಾಯಿಂಟ್ ನಾನು ಊಹೆ ಮಾಡಿರೋದ್ರಲ್ಲೂ ಒಂದು ಪಾಯಿಂಟ್ ನಿಜ ಆಗಿದೆ.
ನಿಜ ಆಗಿದೆ, ಹೌದು.
ಅಂತಂದ್ರೆ ಸುಮಾರು 3ಕ್ಕೂ ಹೆಚ್ಚು ಹಲ್ಲುಗಳ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದೆಯಂತ SIT. Collect ಮಾಡಿಕೊಂಡು ಈಗ ನೋಡಿ ಏನಾಯ್ತು ಅಂತೇಳಿ ಅದನ್ನ ಮ್ಯಾಚ್ ಮಾಡ್ತಾ ಇದ್ದಾರಂತೆ ತಜ್ಞರು.
ಹ್ಮ್
ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ ಒಂದಷ್ಟು ಕಾದ್ ನೋಡೋಣ.
ಹ್ಮ್ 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 ಸೊ ನಿನ್ನೆ ಗೆಸ್ ಮಾಡಿದ್ರಲ್ಲಿ ಎಲ್ಲ ಇವಾಗ ಗೊತ್ತಾಗ್ತಾ ಇದೆ.
ನಿನ್ನೆ ಗೆಸ್ ಮಾಡಿದ್ದಲ್ಲ.
ನಿನ್ನೆ ಏನ್ ಚರ್ಚೆ ಮಾಡಿದ್ವಿ ಸೇಮ್ ಅದೇ ಈಗ ಹೊರಗೆ ಬರ್ತಾ ಇದೆ.
Yes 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 okay. ಮುಂದಿನ ಸ್ಟೋರಿ ಅತ್ತ ಗಮನ ಹರಿಸೋಣ, ನೋಡೋಣ ಅದು ಏನಾಗುತ್ತೆ ಅಂತ ಬುರುಡೆ ಕತೆ.